ನಾನು 10ನೇ ಕ್ಲಾಸಲ್ಲಿದ್ದೇನೆ. ಚಿಕ್ಕಬಳ್ಳಾಪುರದಲ್ಲಿ ನನಗೆ ಸ್ಟೇಟ್ ಲೆವೆಲ್ ಸ್ಪರ್ಧೆ ನಡೆದಿತ್ತು. ಅದರಲ್ಲಿ ನಾನು ಪ್ರಥಮ ಸ್ಥಾನವನ್ನು ಪಡೆದು ನ್ಯಾಷನಲ್ ಲೆವೆಲ್ಗೆ ಆಯ್ಕೆಯಾಗಿದ್ದೇನೆ.
ಪ್ರಿಯ ವೀಕ್ಷಕರೇ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ವಾಯ್ಸ್ ಆಫ್ ಪುತ್ತೂರಿನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಜೊತೆ ಒಬ್ಬರು ವಿಶೇಷ ಪ್ರತಿಭೆ ಇದ್ದಾರೆ. ರಾಜ್ಯ ಮಟ್ಟದ ಕರಾಟೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಇದೀಗ ನ್ಯಾಷನಲ್ ಲೆವೆಲ್ ಅಲ್ಲಿ ಸ್ಪರ್ಧೆ ಮಾಡಲು ಸಿದ್ಧತೆಯಲ್ಲಿದ್ದಾರೆ. ಮಂಥನ್ ಪೂಜಾರಿ ಅಂತ ಬಂಟ್ವಾಳದವರು. ಬನ್ನಿ, ಅವ್ರ ಜೊತೆ ಮಾತಾಡೋಣ. ನಮಸ್ಕಾರ ಮಂಥನ್.
ನಮಸ್ಕಾರ.
ಹೇಳಿ, ನಿಮ್ಮ ಒಂದು ಸಾಧನೆ ಬಗ್ಗೆ. ರಾಜ್ಯ ಮಟ್ಟದ ಸ್ಪರ್ಧೆ ಯಾವಾಗ ಆಯ್ತು, ಅದ್ರ ಬಗ್ಗೆ ಹೇಳೋದಾದ್ರೆ.
ನಾನು ದಡಲ್ಕಾಡ್ ಶಾಲೆಯಲ್ಲಿ ಓದ್ತಿದ್ದೇನೆ, ಬಂಟ್ವಾಳ ತಾಲೂಕಲ್ಲಿ. ನಾನು 10ನೇ ಕ್ಲಾಸಲ್ಲಿದ್ದೇನೆ. ಚಿಕ್ಕಬಳ್ಳಾಪುರದಲ್ಲಿ ನನಗೆ ಸ್ಟೇಟ್ ಲೆವೆಲ್ ಸ್ಪರ್ಧೆ ನಡೆದಿತ್ತು. ಅದರಲ್ಲಿ ನಾನು ಪ್ರಥಮ ಸ್ಥಾನವನ್ನು ಪಡೆದು ನ್ಯಾಷನಲ್ ಲೆವೆಲ್ಗೆ ಆಯ್ಕೆಯಾಗಿದ್ದೇನೆ. ಇನ್ನು ನನಗೆ 31 ತಾರೀಕಿಗೆ ನಾನು ನ್ಯಾಷನಲ್ ಲೆವೆಲ್ಗೆ ಹೋಗ್ತೇನೆ.
ಎಲ್ಲಿ ಅದು ನ್ಯಾಷನಲ್ ಲೆವೆಲ್ ಸ್ಪರ್ಧೆಯಲ್ಲಿ?
ನ್ಯಾಷನಲ್ ಲೆವೆಲ್ ಪುಣೆ, ಮಹಾರಾಷ್ಟ್ರದ ಪುಣೆಯಲ್ಲಿ ನಡೆಯಲಿದೆ.
ನ್ಯಾಷನಲ್ ಲೆವೆಲ್ ಅಲ್ಲಿ ನಮ್ಮ ರಾಜ್ಯವನ್ನ ನೀವು ಪ್ರತಿನಿಧಿಸ್ತೀರಾ?
ಹೌದು.
ಅಂದ್ರೆ ಎಲ್ಲ ರಾಜ್ಯಗಳಿಂದ ಸ್ಪರ್ಧಿಗಳು ಬರ್ತಾರೆ.
ಹಾ, ಹೌದು.
ಹೌದು. ಈಗ ನಿಮಗೆ ಗುರುಗಳು ಯಾರು, ಪ್ರೇರಣೆ ಯಾರು ಈ ಒಂದು ಕರಾಟೆ ಎಲ್ಲ ಕಲೀಲಿಕ್ಕೆ?
ನನ್ನ ಮಾವನೇ ನಂಗೆ ಕರಾಟೆ ಕಲಿಸುದು. ಹಾಗಾಗಿ ನಾನು ಚಿಕ್ಕ ಚಿಕ್ಕ ಪ್ರಕಾಶ್ ಅಂತ.
ಯಾರು ಅವ್ರ ಹೆಸರು ಎಂತದು? ಹಾ, ಮಾವ.
ಹಾ.
ಹಾ, ಸರಿ.
ನಾನು ಚಿಕ್ಕ ವಯಸ್ಸಿನಿಂದಲೇ ಕರಾಟೆ ಕಲಿತಿದ್ದೇನೆ. ಹಾಗಾಗಿ ನಂಗೆ ಎಲ್ಲ ಅವರು ಸಪೋರ್ಟ್ ಎಲ್ಲ ಮಾಡಿದ್ದಾರೆ.
ಒಳ್ಳೆ ರೀತಿ ತರಬೇತಿ ಎಲ್ಲ ಸಿಕ್ಕಿತು. ಈಗ ಇದಲ್ಲದೆ ಬೇರೆ ಯಾವ ಸ್ಪರ್ಧೆಯಲ್ಲೆಲ್ಲ ಭಾಗವಹಿಸಿದ್ರಿ? ಅಲ್ಲೆಲ್ಲ ಬಹುಮಾನ ಎಲ್ಲ ಸಿಕ್ಕಿದ?
ಹಾ, ತುಂಬಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೇನೆ. ತುಂಬಾ ಬಹುಮಾನ, ಪ್ರಥಮ ಸ್ಥಾನ.
ಒಂದೆರಡು ಬಹುಮಾನಗಳನ್ನು ಹೇಳುದಾದ್ರೆ?
ಹಾ, ಬಂಟ್ವಾಳದಲ್ಲಿ ಸ್ಟೇಟ್ ಲೆವೆಲ್ ಮ್ಯಾಚ್ ಎಲ್ಲ ನಡೀತು. ಅದರಲ್ಲಿ ಎಲ್ಲ ಪ್ರಥಮ ಸ್ಥಾನ. ಮೊನ್ನೆ ಪುಂಜಲ್ಕಟ್ಟೆಯಲ್ಲಿ 2 ವರ್ಷ ಇದಾಯಿತು ಗ್ರ್ಯಾಂಡ್ ಚಾಂಪಿಯನ್ ಮ್ಯಾಚ್. ಅದರಲ್ಲಿ ಕೂಡ ಎರಡು ಸತಿ ಕೂಡ ಗ್ರ್ಯಾಂಡ್ ಚಾಂಪಿಯನ್. ಹಾಗೆ ತುಂಬಾ.
ಹಾಗೆ ನಿಮಗೆ ಶಾಲೆಯಲ್ಲಿ ಯಾರು ನಿಮಗೆ ಇದು ಸಪೋರ್ಟ್, ಯಾರು ನಿಮಗೆ?
ಶಾಲೆಯಲ್ಲಿ ನಮ್ಮ HM ಎಲ್ಲ ಸಪೋರ್ಟ್ ಇದ್ದಾರೆ.
ಹ್ಮ್ ಹ್ಮ್
ಫುಲ್ ಸ್ಕೂಲ್ ಫುಲ್ ಸಪೋರ್ಟ್.
ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಸಹ ನೀವು ಪ್ರಥಮ ಪಡೆದು ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು. ಅದೇ ಇಲ್ಲಿ ಜಿಲ್ಲಾ ಮಟ್ಟ ಎಲ್ಲಿ ಆಯ್ತು?
ಜಿಲ್ಲಾ ಮಟ್ಟ ಉಚ್ಚಿಲ.
ಉಚ್ಚಿಲ.
ಹಾ, ಉಚ್ಚಿಲದಲ್ಲಿ ನಡೆಯಿತು. ಅಲ್ಲಿ ಕೂಡ ಪ್ರಥಮ ಸ್ಥಾನವನ್ನು ಪಡೆದು ಸ್ಟೇಟ್ ಲೆವೆಲ್ಗೆ ಆಯ್ಕೆ ಆಗಿದೆ.
ಈಗ
ಹಾಗೆ ಇವತ್ತು ನಾನು ಇಲ್ಲಿಗೆ ಹೋಗಿದ್ದೆ. ಒಂದು ಸನ್ಮಾನ ಕಾರ್ಯಕ್ರಮ ಇತ್ತು.
ಎಲ್ಲಿ?
ನಮ್ಮ ಬಿಲ್ಲವ ಸಮಾಜ ಸೇವಾ ಸಂಘದೊಂದು ಕ್ರೀಡೋತ್ಸವ ಇತ್ತು. ಅಲ್ಲಿ ನಂಗೆ ಸನ್ಮಾನ ಕೂಡ ಮಾಡಿದ್ರು. ಹಂಗೇನೆ ತುಂಬಾ ಸನ್ಮಾನಕ್ಕೆ ಕರೆದಿದ್ರು.
ಈಗ ನೀವು ನ್ಯಾಷನಲ್ ಲೆವೆಲ್ ಸೆಲೆಕ್ಟ್ ಆದ ಮತ್ತೆ ಅಲ್ಲ, ಅದಕ್ಕಿಂತ ಮುಂಚೆ ಸಹ ಸನ್ಮಾನ ಎಲ್ಲ ಆಗಿದೆ?
ಇಲ್ಲ, ನ್ಯಾಷನಲ್ ಲೆವೆಲ್ಗೆ ಸೆಲೆಕ್ಟ್ ಆದ ಮತ್ತೆ ಸನ್ಮಾನ ಎಲ್ಲ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹೇಗೆ ಅನಿಸ್ತಾ ಉಂಟು? ಅಂದ್ರೆ ಸಣ್ಣ ಪ್ರಾಯದಲ್ಲಿ ಒಂದು ಒಳ್ಳೆ ಸಾಧನೆ ಮಾಡಿದ್ದೀರಿ, ನಿಮಗೆ ಗೌರವ ಎಲ್ಲ ಕೊಡ್ತಾ ಇದ್ದಾರೆ.
ತುಂಬಾ ಖುಷಿ ಆಗ್ತಾ ಉಂಟು.
ನಿಮ್ಗೆ ಜವಾಬ್ದಾರಿ ಸಹ ಹೆಚ್ಚು ಉಂಟು. ಇನ್ನು ಮುಂದೆ ಕೂಡ ನೀವು ಒಳ್ಳೆ ರೀತಿಯಲ್ಲಿ ನಿಮ್ಮ ಒಂದು ಪ್ರತಿಭೆಯನ್ನುಂಟು ಕರಾಟೆ, ಅದನ್ನು ಒಳ್ಳೆ ರೀತಿ ಪ್ರತಿಭೆ ಒಳ್ಳೆ ರೀತಿ ತೋರಿಸ್ಬೇಕು.
ಹೌದು.
ಹೌದು. ಯಾವ ತರ ಸಿದ್ಧತೆ ಮಾಡ್ತಾ ಇದ್ರಿ ನ್ಯಾಷನಲ್ ಲೆವೆಲ್ಗೆ?
ಎಲ್ಲ ಪ್ರಾಕ್ಟೀಸ್ ಎಲ್ಲ ಮಾಡ್ತಿದ್ದೇನೆ ಫುಲ್. ಹಾಗೆ ಬೇರೆ ಮತ್ತೆ.
ಈಗ ಪ್ರಾಕ್ಟೀಸ್ ನಿಮ್ಮ ಮಾವನ್ನೇ ಸಪೋರ್ಟ್ ಮಾಡ್ತಾರೆ?
ಹಾ, ಮಾವನೇ ಸಪೋರ್ಟ್.
ಇದಲ್ಲದೆ ಬೇರೆ ನೀವು ಯಾವ್ದಾದ್ರು ಆಕ್ಟಿವಿಟಿ ಎಲ್ಲ ಇದ್ದೀರಾ? ಬರೀ ಕರಾಟೆ ಮಾತ್ರ ಅಲ್ಲ, ಬೇರೆ ಅದ್ರೆಲ್ಲ?
ಇಲ್ಲ, ಬೇರೆ ಯಾವ್ದಿಲ್ಲ.
ನಿಮ್ಮ ಸ್ನೇಹಿತ ನಿಮಗೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅನಿಸ, ಯಾಕಂದ್ರೆ ಅವರೇ ನಮ್ಮ ಹತ್ರ ಹೇಳಿದ್ರು, ನಿಮ್ಮ ಒಬ್ಬರು ಇದ್ದಾರೆ ಮಂಥನ್ ಪೂಜಾರಿ, ಅವರು ವಿಡಿಯೋ ಮಾಡ್ಬೇಕು ಅಂತ. ಅವರಿಗೆ ಸಹ ಒಂದೆರಡು ಮಾತು ಹೇಳಿ ಪಾಪ.
ಹೌದು, ಅವರು ತುಂಬಾ ಸಪೋರ್ಟ್ ಮಾಡ್ತಾರೆ. ಮೊನ್ನೆ ಇಲ್ಲಿ ಮಾನ್ಯ ಜಗ್ಗಣ್ಣನ ಹತ್ರ ಕೂಡ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ದಾರೆ, ನ್ಯಾಷನಲ್ ಅಲ್ಲಿ ಪ್ರೈಸ್ ಹೊಡೆದ್ರೆ. ಹಾಗೆ ತುಂಬಾ ಸಪೋರ್ಟ್ ಮಾಡ್ತಾನೆ ಅವ.
ಇಂಥ ಸ್ನೇಹಿತರು ಬೇಕು ನಿಮಗೆ, ಯಾಕಂದ್ರೆ ನಿಮ್ಮ ಸಾಧನೆ ಬೇಕು, ನಿಮ್ಮ ಮಾವನ ಸಪೋರ್ಟ್ ಬೇಕು, ಅದರಲ್ಲಿ ಇಂಥ ಸ್ನೇಹಿತರ ಸಪೋರ್ಟ್ ಸಹ ಬೇಕು. ನೋಡಿ, ನಮಗೆ ಸಹ ನಿಮ್ಮ ಪರಿಚಯ ಎಲ್ಲ ಆಯ್ತು. ಮಂಥನ್ ಪೂಜಾರಿ ಅಂತ ಒಬ್ರು ಇದ್ದಾರೆ ಅಂತ ಹೇಳಿದ್ದು ಅವರು. ಸೊ ಹಾಗೆ ಅಂತವರ ಸಪೋರ್ಟ್ ಸಹ ನಿಮಗೆ ಬೇಕು. ನಿಮ್ಮ ತಂದೆ ತಾಯಿಯವರ ಮನೆಯಲ್ಲೆಲ್ಲ ಹೇಗುಂಟು ನಿಮಗೆ?
ಫುಲ್ ಸಪೋರ್ಟ್ ಉಂಟು.
ನಿಮ್ಮ ಫ್ಯಾಮಿಲಿ?
ಎಲ್ಲಿಗೆ ಹೋಗುದಾದ್ರೆ ಕೂಡ ಫುಲ್ ಸಪೋರ್ಟ್ ಉಂಟು.
ಹಾಗೆ.
ಹಾಗೆ ಇವನ ತರನೇ ಇವನ ತಮ್ಮ ಎಲ್ಲ ಇದ್ದಾನೆ, ತುಂಬಾ ಜನ ಫ್ರೆಂಡ್ಸ್ ನವರಿದ್ದಾರೆ, ಇವನ ತರನೇ ಫುಲ್ ಸಪೋರ್ಟ್ ಮಾಡ್ತಾರೆ.
ಓಕೆ ಓಕೆ, ಆಗ್ಲಿ, ಇನ್ನಷ್ಟು ಸಾಧನೆ ಮಾಡ್ಲಿ, ನ್ಯಾಷನಲ್ ಲೆವೆಲ್ ಅಲ್ಲಿ ಕೂಡ ಪ್ರೈಸ್ ತಗೊಂಡು ಬನ್ನಿ. ನಮ್ಮ ದೇಶಕ್ಕೆ, ನಮ್ಮ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕೂಡ ನೀವು ಪ್ರತಿನಿಧಿಸುವ ಒಂದು ಯೋಗ ಭಾಗ್ಯ ನಿಮಗೆ ಬರ್ಲಿ. ತುಂಬಾ ಧನ್ಯವಾದಗಳು.
Thanks sir, thanks.